ಹಾಯ್, ಹಲೋ, ನಮಸ್ಕಾರ. Welcome to our channel. ನಾನಿವತ್ತು ಸಜಾತಿ ಒತ್ತಕ್ಷರಗಳು ಹಾಗೂ ವಿಜಾತಿ ಒತ್ತಕ್ಷರಗಳು ಇವುಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ please subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆಗ ವಿಡಿಯೋ ನೋಡ್ಬೋದು. ಹಾಗೆ ನನ್ನ ಚಾನಲಲ್ಲಿ ಕನ್ನಡ ವ್ಯಾಕರಣ, ಕನ್ನಡ ಪ್ರಬಂಧಗಳು, ಕನ್ನಡ ಗಾದೆ ಮಾತು ವಿಸ್ತರಣೆ ಇವುಗಳ ಬಗ್ಗೆ ವಿಡಿಯೋಸ್ ಇರುತ್ತೆ, ನೋಡಿ. ಇಷ್ಟ ಆದರೆ please subscribe ಮಾಡ್ಕೊಳ್ಳಿ. ಸಜಾತಿ ಒತ್ತಕ್ಷರ ಪದಗಳು. ಸಜಾತಿ ಒತ್ತಕ್ಷರ ಎಂದರೇನು? ಸಜಾತಿ ಒತ್ತಕ್ಷರ ಎಂದರೆ ಒಂದೇ ವ್ಯಂಜನಕ್ಕೆ ಅದೇ ಜಾತಿಯ ವ್ಯಂಜನ ಸೇರಿದರೆ ಸಜಾತಿ ಒತ್ತಕ್ಷರ ಎನ್ನುವರು. ಒಂದು ಅಕ್ಷರಕ್ಕೆ ಅದೇ ಜಾತಿಯ ಅಕ್ಷರ ಒತ್ತಕ್ಷರವಾಗಿ ಬಂದರೆ ಅದನ್ನು ಸಜಾತಿ ಒತ್ತಕ್ಷರ ಎನ್ನುವರು. ಉದಾಹರಣೆ ಕ, ಚ, ಡ, ಪ, ಯ. ಸಜಾತಿ ಒತ್ತಕ್ಷರ ಪದಗಳು: ಅಕ್ಕ, ಹಚ್ಚು, ತೊಟ್ಟಿಲು, ಅತ್ತೆ, ಅಜ್ಜಿ, ಕಳ್ಳಿಗಿಡ, ಅಮ್ಮ, ತಮ್ಮ, ಕಳ್ಳ, ಅನ್ನ, ಒಕ್ಕಣೆ, ಲೆಕ್ಕ. ಅನ್ನ, ಒಕ್ಕಣೆ, ಲೆಕ್ಕ, ಅಣ್ಣ, ಒಪ್ಪಂದ, ಲಡ್ಡು, ಅಕ್ಕರೆ, ರೆಡ್ಡಿ, ಹೆಣ್ಣು, ಸಕ್ಕರೆ, ರೆಕ್ಕೆ, ಹಣ್ಣು. ಹುದ್ದೆ, ಹೆಮ್ಮೆ, ದೊಣ್ಣೆ. ಕನ್ನಡ ಹೆಬ್ಬೆಟ್ಟು, ಒಗ್ಗಟ್ಟು, ಮುದ್ದೆ, ಕಣ್ಣು, ತಬ್ಬಲಿ, ಚಿತ್ತ, ಕಟ್ಟೆ, ಸೊನ್ನೆ. ಅಡ್ಡ, ದುಪ್ಪಟ್ಟು, ಬೆಕ್ಕು, ಸಣ್ಣ, ತಟ್ಟನೆ, ಹಳ್ಳ. ಮನಸ್ಸು, ಹಬ್ಬ, ಬೆನ್ನು, ಉತ್ತಮ, ನಿದ್ದೆ, ಎತ್ತು. ಕತ್ತಿ, ತನ್ನ, ಅಕ್ಕಿ, ಕತ್ತರಿ, ಪಟ್ಟಣ, ಮಕ್ಕಳು. ಅಯ್ಯ, ಪೊಕ್ಕ, ಚಿಟ್ಟೆ. ಗದ್ದೆ, ಗಡ್ಡ, ಗಟ್ಟಿ. ಗದ್ದಲ, ಪುಗಸಟ್ಟೆ, ಉಬ್ಬು, ಮಜ್ಜಿಗೆ, ಕಪ್ಪು, ಕಬ್ಬು, ಕಪ್ಪೆ, ಬಿಲ್ಲು, ಹಳ್ಳಿ.
ಉದ್ದ ಬಿತ್ತನೆ ನಳ್ಳಿ, ಕೆತ್ತನೆ ಉತ್ತರೆ ಉತ್ತರ. ತಕ್ಕೆ ಮಂಡಗದ್ದೆ ಕಟ್ಟಿಗೆ, ತಕ್ಕಡಿ ಹಿಪ್ಪನೇರಳೆ ಕುಚ್ಚು. ಹುತ್ತ ಅಕ್ಕಸಾಲಿಗ ಎಣ್ಣೆ, ಹತ್ತಿ ಸಣ್ಣ ಕತೆ ಸನ್ನಿಧಿ, ಊದುಬತ್ತಿ ಅನ್ನಪೂರ್ಣ ತುಕ್ಕು. ಪಲ್ಲವಿ ಮಣ್ಣು ಹೊನ್ನು, ಹತ್ತು ಹತ್ತಿಕ್ಕು ಬಸವಣ್ಣ, ತತ್ತಿ ಇಟ್ಟಿಗೆ ಗೆದ್ದಲು, ಹಕ್ಕಿ ಜಡ್ಡು ಕೊತ್ತಂಬರಿ. ಕತ್ತೆ ಜಿಡ್ಡು ಕಡ್ಡಿ, ಹತ್ತಿರ ಸೊಪ್ಪು ದಿಕ್ಕು. ಮಜ್ಜನ ಸೊಕ್ಕು ಹಲ್ಲಿ, ಬೆಣ್ಣೆ ಹಲ್ಲು ತಿನ್ನು. ತುಪ್ಪ ಮಬ್ಬು ಬೆತ್ತ, ಕಬ್ಬಿಣ ಹದ್ದು ಬಸ್ಸು, ಕಲ್ಲು ಕಜ್ಜ ಹೆಮ್ಮರ, ಹಚ್ಚೆ ಪಾತರಗಿತ್ತಿ ಉನ್ನತಿ. ನಲ್ಲಿ ಒಕ್ಕಲಿಗ ಹಳೆಗನ್ನಡ, ನೆಲ್ಲಿಕಾಯಿ ಹೊಸಗನ್ನಡ ಅತ್ತಿಕೊಡಿಗೆ, ಮಲ್ಲಿಗೆ ಒಕ್ಕಲಗಿತ್ತಿ ಹುಬ್ಬಳ್ಳಿ, ರೊಟ್ಟಿ ಬತ್ತಳಿಕೆ ಭತ್ತ. ಮೊಟ್ಟೆ ಮುತ್ತು ಆಲೂಗಡ್ಡೆ, ಅಟ್ಟಿ ಶಿವಮೊಗ್ಗ ಸುದ್ದಿ, ಹಟ್ಟಿ ಪಕ್ಕೆಲುಬು ಉತ್ತರಿ. ಮೆಚ್ಚು ಬುತ್ತಿ ಸುಣ್ಣ. ಮಚ್ಚು ಬಣ್ಣ ಉಲ್ಲೇಖ. ವಿಜಾತಿ ಒತ್ತಕ್ಷರ ಪದಗಳು. ವಿಜಾತಿ ಒತ್ತಕ್ಷರ ಎಂದರೇನು? ಒಂದು ವ್ಯಂಜನಕ್ಕೆ ಬೇರೆ ಜಾತಿಯ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ವ್ಯಂಜನ ಸೇರಿದರೆ ವಿಜಾತಿಯ ಒತ್ತಕ್ಷರ ಎನ್ನುವರು. ಒಂದು ಅಕ್ಷರಕ್ಕೆ ಬೇರೆ ಜಾತಿಯ ಅಕ್ಷರ ಒತ್ತಕ್ಷರವಾಗಿ ಬಂದರೆ ಅದನ್ನು ವಿಜಾತಿ ಒತ್ತಕ್ಷರ ಎನ್ನುವರು. ಉದಾಹರಣೆ ಮೃ, ಕ್ರ, ಸ್ತ, ವ್ಯ, ಶ್ವ. ವಿಜಾತಿ ಒತ್ತಕ್ಷರ ಪದಗಳು: ಅಮೃತ ಹಸ್ತ ಸ್ಪರ್ಧೆ, ಪರೀಕ್ಷೆ ಪುಸ್ತಕ ಪತ್ರಿಕೆ, ಕೃತಿ ಗ್ರಂಥಾಲಯ ನಾಣ್ಯ, ಅಭ್ಯಾಸ ಆತ್ಮ ವಿಶ್ವಾಸ, ಶ್ವಾಸ ಸೂಕ್ತ ಸೂಕ್ರ ಮಹತ್ವ, ಶ್ವಾನ. ಸಾಹಿತ್ಯ ಮಾತ್ರೆ ಪುಷ್ಪ, ಪುಷ್ಟಿ ವಾಕ್ಯ ಕರ್ತೃ, ಸ್ವರ ಸರ್ವಸ್ವ ವಿಭಕ್ತಿ, ಚಿಹ್ನೆ ಅಕ್ಷಿ ನೃತ್ಯ. ಸಮುದ್ರ ಶ್ವಾಸಕೋಶ ಕರ್ತವ್ಯ, ನಿಷ್ಠುರತೆ ಕ್ರಿಯಾಪದ ರಕ್ಷಣೆ.
ಸ್ವಲ್ಪ ಸಪ್ತಮಿ ದೈವತ್ವ, ಮನುಷ್ಯ ದುಷ್ಟ ಧೈರ್ಯ, ಸತ್ಯ ಕವಯಿತ್ರಿ ವ್ಯಂಜನ, ನಿಶ್ಚಲ ನಿಷ್ಠೆ ಅಕ್ಷರ, ಸಂಸ್ಥೆ ಅಶ್ವಮೇಧ ಋಗ್ವೇದ. ಕೈಲಾಸ ಮಿಶ್ರವಾಕ್ಯ ಪ್ರತ್ಯೇಕ, ದಿಕ್ಸೂಚಿ ವೃತ್ತ ದಕ್ಷಿಣ, ಪಶ್ಚಿಮ ಸಪ್ತಸಾಗರ ಕ್ಷಮೆ. ಸ್ವರ್ಗ ಬ್ರಹ್ಮ ತ್ವರಿತ, ಅನ್ಯಾಯ ತತ್ಸಮ ತದ್ಭವ, ಸರಸ್ವತಿ ಲಕ್ಷ್ಮೀ ದ್ರಾಕ್ಷಿ, ಮತ್ಸರ ಸಮೀಕ್ಷೆ ಸಂಕ್ಷಿಪ್ತ, ಬಿಲ್ವಪತ್ರೆ ಆಜ್ಞೆ ಯಜ್ಞ. ಸಂಸ್ಕೃತ ಸ್ವಯಂವರ ತೀಕ್ಷ್ಣ, ಸಂಖ್ಯೆ ಧನಸ್ಸು ಉಷ್ಣ, ಸ್ವಾಭಾವಿಕ ಸಾಕ್ಷಿ ಪುಣ್ಯ, ಪತ್ರ ಹಸ್ತಕ್ಷೇಪ ಕಪಿಮುಷ್ಟಿ, ಮೂಲವಸ್ತು ರಾಷ್ಟ್ರ ಸದ್ಗತಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಭೇಟಿಯಾಗೋಣ ಇನ್ನೊಂದು ವಿಷಯದ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.